ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ. ಕಾಮಿತಾಶೇಷಕಲ್ಯಾಣಕರಣಾ ಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಪ್ರಾತಃ ಸಂಕಲ್ಪಗದ್ಯ ಪಾಠಕ್ಕೆ ಸ್ವಾಗತ. ಪ್ರತಿದಿನಂ ಪ್ರತಿಕ್ಷಣಂ ಬುದ್ಧಿಶೋಧಕೇನ ಸರ್ವಕರ್ಮಕರ್ತ್ರ ಸರ್ವಕರ್ಮಕಾರಯಿತ್ರ ಸರ್ವಕರ್ಮಸ್ವಾಮಿನ ಸರ್ವಕರ್ಮ ಸಮರ್ಪಕೇಣ ಸರ್ವಕರ್ಮಫಲಭೋಕ್ತ್ರ ಸರ್ವಕರ್ಮಫಲಭೋಜಯಿತ್ರ ಸರ್ವಕರ್ಮ ಪ್ರೇರಕೇಣ ಸರ್ವಕರ್ಮೋದ್ಬೋಧಕೇನ ಸರ್ವಕರ್ಮಶುದ್ಧಿಪ್ರದೇನ ಸರ್ವಕರ್ಮಸಿದ್ಧಿಪ್ರದೇನ ಕರ್ಮೋದ್ಬೋಧಕೇನ ಸರ್ವಕರ್ಮನಿಷ್ಠೇನ ಸರ್ವಕರ್ಮನಿಷ್ಠೇನ ಸರ್ವಕರ್ಮಸಾಕ್ಷಿಣ ಸರ್ವಕರ್ಮನಿಷ್ಠ ಭಗವದ್ರೂಪ ಉಪಾಸಕೇನ. ಶ್ರೀ ರಾಘವೇಂದ್ರ ಗುರುಸಾರ್ವಭೌಮರು ಈ ಪ್ರಭಂಜನ ವಾಚ್ಯನಾಗಿರತಕ್ಕಂಥ ಮುಖ್ಯ ಪ್ರಾಣದೇವರು ನಡೆಸ್ತಕ್ಕಂತಹ ವ್ಯಾಪಾರಗಳೇನು, ನಮ್ಮ ಜೀವನದಲ್ಲಿ ಅವರ ಪಾತ್ರ ಏನು, ಏನೆಲ್ಲ ಅವರು ಮಾಡ್ತಾರೆ ಎಂಬ ವಿಚಾರವನ್ನು ಈ ಗದ್ಯದಲ್ಲಿ ನಿರೂಪಿಸಲು ಹೊರಟಿದ್ದಾರೆ. ಪ್ರತಿದಿನಂ ಪ್ರತಿದಿನವೂ, ಪ್ರತಿಕ್ಷಣಂ ಪ್ರತಿಕ್ಷಣವೂ, ಬುದ್ಧಿಶೋಧಕೇನ ಮನಸ್ಸನ್ನು ಶುದ್ಧಗೊಳಿಸ್ತಕ್ಕಂತಹ, ಸರ್ವಕರ್ಮಕರ್ತ್ರ ಸಕಲ ಕರ್ಮಗಳನ್ನು ಮಾಡುವವರಾದ, ಸರ್ವಕರ್ಮ ಕಾರಯಿತ್ರ ಜೀವರಿಂದ ಸಕಲ ಕರ್ಮಗಳನ್ನು ಮಾಡಿಸುವ ಸರ್ವಕರ್ಮ ಸ್ವಾಮಿನ, ಸಕಲ ಕರ್ಮ ಸ್ವಾಮಿಯಾದ ಸರ್ವಕರ್ಮ ಸಮರ್ಪಕೇಣ, ಎಲ್ಲ ಕರ್ಮಗಳನ್ನು ಪರಮಾತ್ಮನಲ್ಲಿ ಸಮರ್ಪಣೆ ಮಾಡುವ ಸರ್ವಕರ್ಮ ಫಲ ಭೋಕ್ತ್ರ, ಎಲ್ಲ ಕರ್ಮಗಳ ಫಲದ ಭೋಕ್ತೃವಾದ ಸರ್ವಕರ್ಮ ಫಲ ಭೋಜಯಿತ್ರ, ಎಲ್ಲ ಕರ್ಮಗಳ ಫಲವನ್ನು ಜೀವರು ಅನುಭವಿಸುವಂತೆ ಮಾಡುವ ಸರ್ವಕರ್ಮ ಪ್ರೇರಕೇಣ, ಎಲ್ಲ ಕರ್ಮಗಳಿಗೂ ಪ್ರೇರಕರಾದ ಸರ್ವಕರ್ಮೋದ್ಬೋಧಕೇನ, ಸರ್ವಕರ್ಮಗಳ ಉದ್ಬೋಧಕರಾದ ಸರ್ವಕರ್ಮ ಶುದ್ಧಿಪ್ರದೇನ, ಎಲ್ಲ ಕರ್ಮಗಳಿಗೂ ಶುದ್ಧಿಪ್ರದನಾದ ಸರ್ವಕರ್ಮ ಸಿದ್ಧಿಪ್ರದೇನ, ಮಾಡ್ತಕ್ಕಂಥ ಎಲ್ಲ ಕರ್ಮಗಳಿಗೂ ಫಲ ದೊರೆಯುವಂತೆ ಮಾಡ್ತಕ್ಕಂತಹ ಸರ್ವಕರ್ಮ ನಿಷ್ಠೇನ, ಎಲ್ಲ ಕರ್ಮಾಚರಣೆಯಲ್ಲಿ ಪೂರ್ಣವಾದ ಶ್ರದ್ಧೆಯುಳ್ಳ ಸರ್ವಕರ್ಮ ಸಾಕ್ಷಿಣ, ಎಲ್ಲ ಕರ್ಮಗಳನ್ನು ಸಾಕ್ಷಾತ್ತಾಗಿ ನೋಡುತ್ತಿರತಕ್ಕಂತಹ ಸರ್ವಕರ್ಮನಿಷ್ಠ ಭಗವದ್ರೂಪೋಪಾಸಕೇನ, ಸಮಸ್ತ ಕರ್ಮಗಳಿಗೆ ಶಕ್ತಿಪ್ರದನಾಗಿ ಇರತಕ್ಕಂತಹ ಭಗವಂತನ ರೂಪಗಳನ್ನು ಚಿಂತಿಸ್ತಕ್ಕಂತಹ ಮುಖ್ಯ ಪ್ರಾಣನಿಂದ ಪ್ರೇರಿತನಾಗಿ ಅಂತ ಈ ಒಂದು ಗದ್ಯದಲ್ಲಿರ್ತಕ್ಕಂತಹ ಪದಪದಗಳ ಅರ್ಥ. ನಾವು ಪ್ರತಿದಿನ ಅನೇಕ ಕರ್ಮಗಳನ್ನು ಮಾಡ್ತೇವೆ. ನಮ್ಮ ಎಲ್ಲ ಕರ್ಮಗಳನ್ನು ಕೂಡ ಮಾಡಿ ಮಾಡಿಸೋ ಯಾರು? ಅವನೇ ಮುಖ್ಯ ಪ್ರಾಣ. ಎಲ್ಲರ ಎಲ್ಲ ಕರ್ಮಗಳನ್ನು ಅವರಿಂದ ಮಾಡಿಸಿ ಹರಿಯಲ್ಲಿ ಅರ್ಪಿಸ್ತಕ್ಕಂತಹ ಅಧಿಕಾರವುಳ್ಳವ. ಆದ್ದರಿಂದ ಅವನೇ ಸರ್ವಕರ್ಮ ಫಲ ಭೋಕ್ತ. ಜೀವರಿಂದ ಯಥಾಯೋಗ್ಯವಾಗಿ ಭೋಗಿಸುವಂತೆ ಮಾಡ್ತಾನೆ. ಆದ್ದರಿಂದ ಇವನು ಭೋಕ್ತ ಭೋಜಯಿತ, ಕರ್ಮಗಳಲ್ಲಿ ಪ್ರೇರಿಸುವ ತತ್ವಾಭಿಮಾನಿ ದೇವತೆಗಳಲ್ಲಿ ನಿಂತುಕೊಂಡು ಅವರಿಗೆ ಪ್ರೇರಕನಾಗಿರ್ತಾನೆ. ಎಲ್ಲರ ಸರ್ವಕರ್ಮಗಳನ್ನು ಉದ್ಬೋಧಿಸಿ ಸರ್ವಕರ್ಮಗಳಿಗೂ ಶುದ್ಧಿಯನ್ನು ಸಿದ್ಧಿಯನ್ನು ಕೊಡ್ತಕ್ಕಂಥವನು. ಹರಿಯ ಪ್ರೀತ್ಯರ್ಥವಾಗಿ ಹರಿಯ ಪೂಜೆಯನ್ನು ತಿಳಿದು ಮಾಡ್ತಾನೆ ಅಂತ ಈ ಗದ್ಯದ ಸಾರಾಂಶ. ಇಲ್ಲಿ ಪ್ರತಿಕ್ಷಣಂ ಬುದ್ಧಿಶೋಧಕೇನ, ನಮ್ಮ ಬುದ್ಧಿಯನ್ನು ಶೋಧನೆ ಮಾಡ್ತಾರೆ ಅಂತ. ಬುದ್ಧಿ ಅಂದರೆ ಯಾವುದು? ಈ ಮನಸ್ಸು ಅಂತ ನಾವು ಹೇಳ್ತೇವೆ ಸಾಮಾನ್ಯವಾಗಿ, ಅಂತಃಕರಣ. ಈ ಅಂತಃಕರಣ ಐದು ರೀತಿಯಾಗಿದೆ: ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಚೇತನ ಅಂತ. ಈ ಐದು ವಿಧವಾಗಿರತಕ್ಕಂತಹ ಈ ಪ್ರವೃತ್ತಿಗಳುಳ್ಳದ್ದು ನಮ್ಮ ಈ ಮನಸ್ಸು. ನಾವು ಸ್ವತಂತ್ರವಾಗಿ ಕರ್ಮವನ್ನು ಮಾಡ್ತೇವೆ ಅಂತ ಭಾವನೆಯಿಂದ ಮಾಡ್ತೇವೆ. ಮಾಡುವಾಗ ನಮ್ಮಲ್ಲಿ ವ್ಯತ್ಯಾಸಗಳಾಗ್ತದೆ. ಈ ಐದು ವಿಧವಾಗಿರತಕ್ಕಂತಹ ಈ ಪ್ರವೃತ್ತಿಗಳಿವೆ, ಮನಸ್ಸಿನ ಪ್ರವೃತ್ತಿ, ಅಂತಃಕರಣದ ಪ್ರವೃತ್ತಿ, ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಚೇತನ ಅಂತ. ಇಲ್ಲಿ ಮನಸ್ಸೇನು ಮಾಡುತ್ತೆ? ಅದು ಸಂಕಲ್ಪ ವಿಕಲ್ಪ ರೂಪವಾಗಿರತಕ್ಕಂತಹ ಪ್ರವೃತ್ತಿಯನ್ನು ಮನಸ್ಸು ಮಾಡುತ್ತೆ. ಆ ಸಂಕಲ್ಪ ಮಾಡಿದ ಕ್ಷಣ ಅದು ಸರಿಯೋ ತಪ್ಪೋ ಅಂತ ವಿವೇಚನೆ ಮಾಡುವಂಥದ್ದು ಬುದ್ಧಿ. ಮನಸ್ಸು ಸಂಕಲ್ಪ ಮಾಡುತ್ತೆ, ಬುದ್ಧಿ ಅದು ಯಾವುದು ಸರಿ ಯಾವುದು ತಪ್ಪು ಎಂಬುದಾಗಿ ವಿವೇಚನೆ ಮಾಡುತ್ತೆ. ನಾನೇ ಸ್ವತಂತ್ರವಾಗಿ ಕರ್ಮವನ್ನು ಮಾಡ್ತೇನೆ ಎಂಬ ಭಾವನೆ ಉಂಟು ಮಾಡುವಂಥದ್ದು ಅಹಂಕಾರ. ಇನ್ನು ಚಿತ್ತ ಅಂದರೆ ನಮ್ಮ ಸ್ಮರಣಶಕ್ತಿ, ಅದು ಚಿತ್ತ. ಇನ್ನು ಜನ್ಮಾಂತರಗಳ ಅನುಭವ, ಜ್ಞಾಪಕಕ್ಕೆ ತಂದುಕೊಡ್ತಕ್ಕಂತಹ ಶಕ್ತಿ, ಅದು ಚೇತನ. ಹೀಗೆ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಚೇತನ ಎಂಬುದಾಗಿ ಐದು ವಿಧವಾಗಿರತಕ್ಕಂತಹ ಏನು ಪ್ರವೃತ್ತಿ ಇದೆ, ಇದನ್ನು ನಿಯಂತ್ರಣ ಮಾಡತಕ್ಕಂಥವರು ಈ ನಮ್ಮ ಮನಸ್ಸನ್ನು ಶೋಧನೆ ಮಾಡುವಂಥದ್ದು, ಅದು ಬುದ್ಧಿ ಅಂತ ಹೇಳ್ತೀವಿ. ಬುದ್ಧಿ ಶೋಧಕ, ಬುದ್ಧಿ. ಆ ಬುದ್ಧಿ ಶೋಧಕ, ಆ ನಮ್ಮ ಬುದ್ಧಿಯನ್ನು ಶೋಧನೆ ಮಾಡುವಂಥದ್ದು, ಶುದ್ಧಿಗೊಳಿಸುವಂಥದ್ದು. ಏನು ಶುದ್ಧಿಗೊಳಿಸುವುದು ಅಂದರೆ, ನಮ್ಮ ಅಂತಃಕರಣದಲ್ಲಿ ನಾನಾ ರೀತಿಯ ರಾಗದ್ವೇಷಾದಿಗಳಿವೆ, ಅವುಗಳನ್ನು ನಿವಾರಣೆ ಮಾಡಿ ಆ ರಾಗದ್ವೇಷ ರೂಪವಾಗಿರತಕ್ಕಂತಹ ಕೊಳೆಯನ್ನು ಕಳೆದು ನಮ್ಮಲ್ಲಿ ವಿವೇಕವನ್ನು ಮೂಡಿಸುವಂಥದ್ದು ಏನಿದೆ ಅದು ಮುಖ್ಯ ಪ್ರಾಣದೇವರ ಕೆಲಸ. ಅದಕ್ಕೋಸ್ಕರವಾಗಿ ಅವರಿಗೆ ಬುದ್ಧಿಶೋಧಕರು ಅಂತ ಹೇಳಿದರು. ಬುದ್ಧಿಶೋಧಕೇನ. ಆಮೇಲೆ ಸರ್ವಕರ್ಮ ಕರ್ತ್ರ ಸರ್ವಕರ್ಮ ಕಾರಯಿತ್ರ, ಅವರೇ ಎಲ್ಲ ಕರ್ಮಗಳನ್ನು ಮಾಡ್ತಕ್ಕಂಥವ್ರು, ಮಾಡಿಸ್ತಕ್ಕಂಥವ್ರು. ಮತ್ತು ಎಲ್ಲ ಕರ್ಮಗಳಿಗೂ ಅವರೇ ಸ್ವಾಮಿ. ಎಲ್ಲ ಕರ್ಮಗಳನ್ನು ಅವರೇ ಪರಮಾತ್ಮನೇ ಸಮರ್ಪಣೆ ಮಾಡ್ತಕ್ಕಂಥವ್ರು. ಅವರೇ ಸರ್ವಕರ್ಮ ಫಲ ಭೋಕ್ತ ಭೋಜಯಿತ, ಸರ್ವಕರ್ಮಗಳ ಫಲಗಳ ಭೋಕ್ತ ಮತ್ತು ಭೋಜಯಿತ ಎರಡೂ ಕೂಡ ಅವರೇ. ಈ ಮುಖ್ಯಪ್ರಾಣದೇವರು ಅವರ ಅಂತರ್ಯಾಮಿಯಾಗಿರ್ತಕ್ಕಂತಹ ಶ್ರೀಹರಿ ಇವರು ನಮ್ಮೊಳಗಿದ್ದು ಅನೇಕ ಕರ್ಮಗಳನ್ನು ಮಾಡಿಸ್ತಾರೆ. ಆ ಕರ್ಮ ಫಲಗಳ ಭೋಕ್ತರು ಅವರೇ, ಭೋಜಯಿತರು ಅವರೇ. ಈಗ ದುಃಖದ ಭೋಗ ಅದು ಜೀವನಿಗೆ ಆಗೋದು, ಜೀವನಿಗೆ ಆಗೋದು ಅಂತ ಅಪೇಕ್ಷಿಸಿ ಆ ದುಃಖವನ್ನು ಈಕ್ಷಿಸುವುದೇ ಅದು ಶ್ರೀಹರಿಯ ದುಃಖ ಭೋಗ ಪ್ರಕಾರ. ಈಗ ರಾಜ ಪ್ರಜೆಗಳಿಂದ ಅರ್ಪಿತವಾಗಿರತಕ್ಕಂತಹ ಫಲಪುಷ್ಪಾದಿಗಳನ್ನು ಸ್ವೀಕರಿಸ್ತಾನೆ. ಹೇಗೆ ಸ್ವೀಕರಿಸ್ತಾನೆ? ದೃಷ್ಟಿ ಮಾತ್ರದಿಂದ ಸ್ವೀಕರಿಸ್ತಾನೆ. ಅದೇ ರೀತಿಯಲ್ಲಿ ಸಂಕಲ್ಪ ಮಾತ್ರದಿಂದ ಜೀವನಿಗೆ ಈ ಅವರು ಮಾಡಿದಂತಹ ಕರ್ಮಗಳ ದುಃಖ ಅನುಭವ ಆಗುವಂತೆ ಮಾಡುವಂಥದ್ದು ಹರಿವಾಯುಗಳು. ಅವರಿಗೆ ಆ ಭೋಗ ಇಲ್ಲ. ಅವರು ಯಾವತ್ತೂ ಹರಿಗೆ ಒಳ್ಳೆಯ ಭೋಗವೇ. ಶುಭಂ ಪಿಬತ್ಯಸೌ ನಿತ್ಯಂ ನಾಶುಭಂ ಸಹರಿ ಪಿಬೇತ್ ಎಂಬ ಶ್ರುತಿ ಹೇಳುತ್ತೆ. ಪರಮಾತ್ಮ ಎಲ್ಲವನ್ನು ಭುಂಜಿಸುವನಾದರೂ ಕೂಡ ತಾನು ಭಕ್ತರ ಮೂಲಕವಾಗಿ ಏನು ಮಾಡಿಸ್ತಾನೆ ಆ ಕರ್ಮಗಳ ಫಲವನ್ನು ಅವನು ಭುಂಜಿಸುವುದಿಲ್ಲ, ಶುಭ ಫಲವನ್ನು ಮಾತ್ರ. ಅವ ಸರ್ವಭೋಕ್ತನಾಗಿದ್ದರೂ ಕೇವಲ ಶುಭ ಗುಣಗಳನ್ನು ಮಾತ್ರ ಸ್ವೀಕರಿಸ್ತಾನೆ. ಸರ್ವತ್ರ ವಿನಿವಿಷ್ಟ ಸನ್ ಸರ್ವಭೋಕ್ತಾ ಚತುರ್ಮುಖ ನಾಸ್ತಿ ದುಃಖಂ ಕಥಂಚನ ಅಂತ ಪ್ರಮಾಣ ಇದೆ. ಆದ್ದರಿಂದ ಪರಮಾತ್ಮನ ಆ ಭೋಗ ಹಾಗೆ ಹೇಗೋ ಮುಖ್ಯ ಪ್ರಾಣದೇವರ ಕೂಡ ಭೋಗ ಅಂದರೂ ಹಾಗೆ. ಪರಮಾತ್ಮನ ಭೋಗ ಅಂದರೆ ಸರ್ವಕರ್ಮ ಫಲ ಭೋಕ್ತ ಪರಮಾತ್ಮ ಹೇಗೋ ಹಾಗೆ ವಾಯುದೇವರು ಕೂಡ ಸರ್ವಕರ್ಮ ಫಲ ಭೋಕ್ತ. ಸರ್ವಕರ್ಮಫಲ ಭೋಕ್ತ ಅಂದರೆ ಎಲ್ಲರೂ ಮಾಡಿರ್ತಕ್ಕಂತಹ ಕೆಟ್ಟ ಕರ್ಮಗಳ ದುಃಖವನ್ನು ಕೂಡ ಅನುಭವಿಸ್ತಾರೆ ಅಂದರೆ ಅದಿಲ್ಲ.
ಜೀವರಿಗೆ ದುಃಖಾನುಭವ ಆಗಲಿ ಅಂತ ಸಂಕಲ್ಪ ಮಾಡೋದು ಅಷ್ಟೇ, ಅದುವೇ ಅವರ ಭೋಗ. ಆದರೆ ಹರಿವಾಯುಗಳಿಗೆ ಜೀವರ ಕರ್ಮಗಳ ಭೋಗದಲ್ಲಿ ಸರ್ವಭೋಕ್ತ ಅಂತ ಆಗಿದ್ರೂ ಕೂಡ ಶುಭ ಗುಣಗಳನ್ನು ಮಾತ್ರ ಸ್ವೀಕರಿಸುವಂಥದ್ದು, ದುಃಖರಹಿತವಾಗಿರತಕ್ಕಂಥ ಭೋಕ್ತೃತ್ವ ಅದನ್ನೇ ಹೇಳಿದ್ದು. ಅದಕ್ಕೆ ಸಹಭೋಗ ಅಂತ ಹೇಳೋದು. ಮುಖ್ಯಪ್ರಾಣದೇವರಿಗೆ ಬ್ರಹ್ಮದೇವರಿಗೆ ಸಹಭೋಗ. ಸಹಭೋಗ ಅಂದ್ರೇನು? ಅದು ಆ ಸರ್ವಶುಭ ಭೋಕ್ತನಾಗಿರ್ತಕ್ಕಂತಹ ಶ್ರೀಹರಿಯ ಭೋಗಿಸ್ತಕ್ಕಂತಹ ಎಲ್ಲ ಭೋಗಗಳು ಕೂಡ ಬ್ರಹ್ಮನಿಗೆ ದೊರೆಯಲಿ ಅಂತ ಹರಿಯೇ ಸಂಕಲ್ಪ ಮಾಡಿ ಹಾಗೆ ವಿಧಿಸ್ತಾನೆ. ಭೋಗಾಶ್ಚ ಏಯಾನಿ ಚ ಕರ್ಮಜಾತಾನಿ ಅನಾದ್ಯನಂತಾನಿ ಮಮೇಹ ಸಂತಿ ಮದಾಜ್ಞೆಯ ತಾನಿ ಅಖಿಲಾನಿ ಸಂತಿ ಧಾತು ಪದೇವ ಅಂತ ಭಾಗವತಾತ್ಮದಲ್ಲಿ ಬರುತ್ತೆ. ಪರಮಾತ್ಮ ಸರ್ವಭೋಕ್ತನಾಗಿದ್ದಾನೆ. ಆ ಸರ್ವಭೋಕ್ತನಾಗಿರತಕ್ಕಂತಹ ಅವನು ಸರ್ವಭೋಕ್ತನಾಗಿದ್ದರೂ ಕೂಡ ಈ ವಿಶ್ವವನ್ನು ನಡೆಸ್ತಕ್ಕಂತಹ ಕಾರ್ಯದಲ್ಲಿ ಅನಾದಿ ಅನಂತವಾಗಿರತಕ್ಕಂತಹ ಸುಖಭೋಗಗಳು, ಕರ್ಮಗಳು ಯಾವ್ಯಾವಿವೆಯೋ ಅವೆಲ್ಲವೂ ಕೂಡ ನನ್ನ ಆಜ್ಞೆಯಂತೆ ಬ್ರಹ್ಮ ಪದವಿಯಲ್ಲಿರ್ತಕ್ಕಂತಹ ಜೀವನಿಗೆ ದೊರೆಯಲಿ ಅಂತ ಹರಿಯು ಆಜ್ಞಾಪಿಸಿದ್ದಾನೆ. ಹಾಗಾಗಿ ಈ ಸರ್ವಕರ್ಮಗಳ ಫಲವನ್ನು ಭೋಗಿಸಂದ್ರೆ ಹಾಗೆ ಈ ತಾತ್ವಿಕ ದೇವತೆಗಳು ಅವರು ಅಣಿಮಾದಿ ಅಷ್ಟ ಮಹಾಸಿದ್ಧಿಯಿಂದ ಪೂರ್ಣರಾಗಿದ್ದಾರೆ, ಆದ್ದರಿಂದಲೇ ಗುಣಪೂರ್ಣರಾಗಿದ್ದಾರೆ. ಹಾಗಾಗಿ ಅವರು ಕೂಡ ಆನಂದ ಭೋಗವುಳ್ಳವರೇ ಆಗಿರ್ತಾರೆ. ಅವರಿಗೆ ನಿಯಾಮಕನಾಗಿರ್ತಕ್ಕಂಥ ಮುಖ್ಯ ಪ್ರಾಣನು ಕೂಡ ಆ ಎಲ್ಲ ಇಂದ್ರಿಯಾಭಿಮಾನಿಗಳಲ್ಲಿ ಇದ್ದುಕೊಂಡು ಅವನು ಕೂಡ ಜೀವರಿಗೆ ಭೋಗಶಕ್ತಿ ಪ್ರದನಾಗಿರ್ತಾನೆ. ಆದ್ದರಿಂದ ಭೋಜಯಿತ. ಅವ ಅಮಿತವಾದ ಆನಂದವನ್ನು ಅನುಭವಿಸ್ತಾನೆ, ಆದ್ದರಿಂದ ಅವನು ಭೋಕ್ತ. ಹೀಗೆ ಭೋಕ್ತ ಭೋಜಯಿತ ಅಂತ ರಾಯರು ಹೇಳ್ತಾ ಇದ್ದಾರೆ. ಸರ್ವಕರ್ಮ ಪ್ರೇರಕ, ಸರ್ವಕರ್ಮಗಳಿಗೂ ಪ್ರೇರಕ, ಎಲ್ಲ ಕರ್ಮಗಳನ್ನು ಕೂಡ ಇವನೇ ಪ್ರೇರಿಸ್ತಾನೆ. ಪ್ರೇರಿಸಬೇಕು ಅಂದರೆ ಅವನಿಗೆ ಪೂರ್ವ ಸಂಸ್ಕಾರ ಇರಬೇಕು, ಜೀವಸ್ವರೂಪ ಯೋಗ್ಯತೆ ಬಗ್ಗೆ ಇರಬೇಕು. ಇದು ಜ್ಞಾನದ ಯಥಾಯೋಗ್ಯವಾಗಿರತಕ್ಕಂತಹ ವಿಶೇಷಾಂಶಗಳನ್ನು ಅವ ತನ್ನ ಅಧೀನದಲ್ಲಿರ್ತಕ್ಕಂಥ ತತ್ವಾಭಿಮಾನಿ ದೇವತೆಗಳಿಗೆ ತಿಳಿಸಿಕೊಟ್ಟು ಅವರು ತಮ್ಮ ನಿಯಮಕ್ಕೊಳಪಟ್ಟಂತಹ ಇಂದ್ರಿಯಗಳನ್ನು ತದನುಸಾರವಾಗಿ ಪ್ರೇರಿಸುವಂತೆ ಮುಖ್ಯಪ್ರಾಣದೇವರು ಮಾಡ್ತಾ ಇರ್ತಾರೆ. ಹೀಗೆ ಸರ್ವಕರ್ಮಗಳ ಪ್ರೇರಕರಾಗಿದ್ದಾರೆ. ಸುಜೀವಿಗಳು ಶ್ರದ್ಧಾಭಕ್ತಿಯಿಂದ ಆಚರಿಸ್ತಕ್ಕಂತಹ ಕರ್ಮಗಳನ್ನು ಶುದ್ಧಗೊಳಿಸಿ ಅವರ ಪರವಾಗಿ ತಾನೇ ಹರಿಯಲ್ಲಿ ಅರ್ಪಿಸ್ತಾರೆ ಮುಖ್ಯಪ್ರಾಣದೇವರು. ಆದ್ದರಿಂದ ಇಲ್ಲಿ ಸರ್ವಕರ್ಮ ಕರ್ತ ಕಾರಯಿತ ಅಂತ ಹೇಳಿದ್ದು, ಸರ್ವಫಲ ಭೋಕ್ತ ಭೋಜಯಿತ ಅಂತ ಹೇಳಿದ್ದು. ಹೀಗೆ ಮುಖ್ಯಪ್ರಾಣನು ಈ ಹರಿಯಲ್ಲಿ ಅರ್ಪಣೆ ಮಾಡಬೇಕಾಗಿರತಕ್ಕಂತಹ ಕರ್ಮಶುದ್ಧಿ, ಹಿಂದೆ ಹೇಳಿದ ಹಾಗೆ ಫಲಾಶೆ ಮತ್ತು ಕರ್ತೃತ್ವಾಭಿಮಾನ ತ್ಯಾಗ, ಇವುಗಳಿಂದ ಮಾತ್ರ ಕರ್ಮಶುದ್ಧಿ ಆಗಲಿಕ್ಕೆ ಸಾಧ್ಯ. ಕರ್ಮಶುದ್ಧಿ ಆಗಬೇಕಾದ್ರೆ ನಾವೇನೇ ಮಾಡಲಿ ಅದನ್ನು ಹರಿಯಲ್ಲಿ ಅರ್ಪಣೆ ಮಾಡಬೇಕು. ಅದುವೇ ಕರ್ಮಶುದ್ಧಿ. ನಾವೇನೇ ಕೆಲಸ ಮಾಡಲಿ ಅದನ್ನು ಪರಮಾತ್ಮನಿಗೆ ಅರ್ಪಿಸಬೇಕು. ಆಗ ಅದು ಕರ್ಮಶುದ್ಧಿ ಆಗತ್ತೆ. ಸರ್ವಕರ್ಮ ಪ್ರೇರಕ, ಸರ್ವಕರ್ಮಾಣಿ ಎಲ್ಲ ಕರ್ಮಗಳನ್ನು ಅವನೇ ಪ್ರೇರಣೆ ಮಾಡ್ತಾನೆ. ಅಂತಹ ಕರ್ಮಗಳನ್ನು ಮಾಡಿಸ್ತಾ, ಒಳ್ಳೆಯ ಕರ್ಮವನ್ನು ಮಾಡಿಸ್ತಾ ಕರ್ಮಶುದ್ಧಿಯನ್ನು ಮಾಡ್ತಾನೆ. ಕರ್ಮಶುದ್ಧಿ ಆಗಬೇಕಾದ್ರೆ ಅದು ಪರಮಾತ್ಮನಿಗೆ ಅರ್ಪಿತ ಆಗಬೇಕು, ಅದು ಜ್ಞಾನಯುಕ್ತ ಆಗಬೇಕು. ಜ್ಞಾನಯುಕ್ತವಾದಂತಹ ಕರ್ಮವನ್ನು ಯೋಗ ಅಂತ ಹೇಳಿದ ಕೃಷ್ಣ. ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ. ಜ್ಞಾನಾಗ್ನಿಯು ಎಲ್ಲ ಕರ್ಮವನ್ನು ದಹಿಸಿ ಭಸ್ಮವನ್ನಾಗಿ ಮಾಡುತ್ತದೆ. ಅಂದರೆ ನಾವು ಮಾಡ್ತಕ್ಕಂತಹ ನಿಷ್ಕಾಮ ಕರ್ಮಗಳಿಂದ ಅದು ಆ ಕರ್ಮಗಳ ಏನು ಫಲ ಇದೆ ಅದನ್ನು ಅದು ದಹಿಸಿ ಭಸ್ಮವನ್ನಾಗಿ ಮಾಡುತ್ತೆ. ಈ ಥರ ಆದಾಗ ಯಾರಿಗೂ ಕರ್ಮ ಅನ್ನೋದು ಬಂಧಕ ಆಗೋದಿಲ್ಲ. ಇದು ಸರ್ವಕರ್ಮ ಸಿದ್ಧಿಪ್ರದೇನ ಸರ್ವಕರ್ಮ ಶುದ್ಧಿಪ್ರದೇನ ಎಂಬ ಅಂಶಗಳ ಅಭಿಪ್ರಾಯ. ಆದ್ದರಿಂದಲೇ ಮುಖ್ಯಪ್ರಾಣದೇವರು ಈ ರೀತಿಯಾಗಿ ಎಲ್ಲರನ್ನೂ ಹೀಗೆ ನಿಯಮಿಸುವರಾದ್ದರಿಂದ, ಅತಏವ ಆದ್ದರಿಂದಲೇ ಅಶೇಷ ಜೀವಸ್ಥಿತ ನಿಸ್ಸಂಖ್ಯಾನಾದಿಕಾಲೀನ ಧರ್ಮಾಧರ್ಮ ದೃಷ್ಟ ಸ್ವೇಚ್ಛೆಯ ಉದ್ಬೋಧಕೇನ. ಆದ್ದರಿಂದಲೇ ಈ ಪರಮಾತ್ಮನ ಕುರಿತು ನಾವು ಮಾಡಬೇಕಾಗಿರ್ತಕ್ಕಂಥ ಎಲ್ಲ ಕರ್ಮಗಳನ್ನು ಕೂಡ ಅವರೇ ಮಾಡುವವರು ಮಾಡಿಸುವರಾದ್ದರಿಂದ ಅಂತಹ ಕರ್ಮಗಳನ್ನು ಯಾರೂ ನಮ್ಮಂಥವರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಬ್ರಹ್ಮಾದಿ ಜೀವರ ಎಲ್ಲ ಕರ್ಮಗಳ ಸ್ವತಂತ್ರಕರ್ತ ನಮ್ಮ ಪರಮಾತ್ಮ. ಅಂತಹ ಆ ಪರಮಾತ್ಮನ ಪ್ರತಿಯೊಂದು ಕ್ರಿಯಾತ್ಮಕವಾಗಿರತಕ್ಕಂಥ ರೂಪಗಳು ಅದನ್ನು ಚಿಂತಿಸಿ ಆಯಾ ಕರ್ಮಗಳನ್ನು ತಾನು ಮಾಡಿ ಇತರರಿಂದ ಮಾಡಿಸುವುದರಲ್ಲಿ ಮುಖ್ಯ ಪ್ರಾಣ ಅತ್ಯಂತ ಸಮರ್ಥರಿದ್ದಾನೆ ಎಂಬ ವಿಚಾರವನ್ನು ಈ ಮುಂದಿನ ಗದ್ಯದಲ್ಲಿ ಹೇಳ್ತಾ ಇದ್ದಾರೆ. ಅತಏವ ಅಶೇಷ ಜೀವಸ್ಥಿತ ನಿಸ್ಸಂಖ್ಯಾನಾದಿಕಾಲೀನ ಧರ್ಮಾಧರ್ಮ ದೃಷ್ಟ ಸ್ವೇಚ್ಛೆಯ ಉದ್ಬೋಧಕೇನ ತದ್ವಾಚಕ ಕಪಿಲೋಪಾಸಕೇನ ರಮಾ ವ್ಯತಿರಿಕ್ತ ಪೂರ್ವ ಪ್ರಸಿದ್ಧ ವ್ಯತಿರಿಕ್ತ ಅನಂತ ವೇದ ಪ್ರತಿಪಾದ್ಯ ತಮೇನ ಅನಂತ ಗುಣಪೂರ್ಣೇನ ಸರ್ವದೋಷ ದೂರೇಣ. ಹೀಗೆಲ್ಲ ನಾನಾ ವಿಶೇಷಣಗಳನ್ನು ವಾಯುದೇವರಿಗೆ ಕೊಡ್ತಾ ಹೋಗ್ತಾರೆ. ಆ ವಿಚಾರವನ್ನು ನಾವು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.